ಹಣದ ಹಾದಿ ಸರಣಿಯ ಪಾರ್ಟ್ ಒನ್ನಲ್ಲಿ ನಾವು ನೋಡಿದ್ವಿ ಹಣ ಹೇಗೆ ಹುಟ್ಟಿತು ಅನ್ನೋ ಅದ್ಭುತ ಕತೆ. ಒಂದು ಕಾಲದಲ್ಲಿ ಜನರು ಅಕ್ಕಿ, ಉಪ್ಪು, ಹಣ್ಣು ಇವುಗಳನ್ನ ಎಕ್ಸ್ಚೇಂಜ್ ಮಾಡ್ತಿದ್ರು. ಆಮೇಲೆ ಬಂತು ಚಿನ್ನದ ನಾಣ್ಯ, ಬೆಳ್ಳಿ ನಾಣ್ಯ. ಅದು ಟ್ರೇಡ್ನ ಮುಖ ಬದಲಿಸಿತ್ತು. ಆದರೆ ಆಗಲೂ ಹಣ ಅಂದರೆ ಜನರಲ್ ಟರ್ಮ್ ಮಾತ್ರ ಆಗಿತ್ತು. ಇವತ್ತು ನಮ್ಮ ಕೈಲಿ ಇರುವ ಈ ರೂಪಾಯಿ, ಅದಕ್ಕೆ ಒಂದು ಅಚ್ಚರಿ ಇತಿಹಾಸ ಇದೆ. ಇದು ಕೇವಲ ನೋಟ್ ಅಥವಾ ಕಾಯಿನ್ ಅಲ್ಲ, ಇದು ನೂರಾರು ವರ್ಷಗಳ ಆರ್ಥಿಕ ಕ್ರಾಂತಿಯ ಕತೆ. ಹೀಗಾಗಿ ಇವತ್ತಿನ ಎಪಿಸೋಡ್ ರೂಪಾಯಿಯ ಕತೆ, from Sher Shah Suri to Digital India. The birth of rupiah. ಸಾವಿರದ ಐನೂರ ನಲವತ್ತರಲ್ಲಿ ಉತ್ತರ ಭಾರತದಲ್ಲಿ ರಾಜ್ಯ ಆಳ್ತಿದ್ದ ಶೇರ್ ಶಾ ಸೂರಿ ಎಂಬ ದೊರೆ ಹಣದ ವ್ಯವಸ್ಥೆಯನ್ನ ರಿಫಾರ್ಮ್ ಮಾಡ್ತಾನೆ. ಅವನು ಆ ಟೈಮ್ನಲ್ಲೇ ಟ್ರೇಡ್ ಮತ್ತೆ ಟ್ಯಾಕ್ಸ್ ವ್ಯವಸ್ಥೆನ ಸಿಂಪ್ಲಿಫೈ ಮಾಡ್ಬೇಕಂತ ಯೋಚನೆ ಮಾಡಿರ್ತಾನೆ. ಜನರು ಒಂದೇ ಸ್ಟ್ಯಾಂಡರ್ಡ್ ನಾಣ್ಯ ಬಳಸೋದಿಲ್ಲ, ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಬೇರೆ ಬೇರೆ ಕಾಯಿನ್ಸ್ ಯೂಸ್ ಮಾಡ್ತಾರೆ. ಆದರೆ ಶೇರ್ ಶಾ ಸೂರಿ ಮಾಡಿದ್ದು ರೆವಲ್ಯೂಷನ್ ಆಗಿತ್ತು. ಅವನು ಒಂದು ಸಿಲ್ವರ್ ಕಾಯಿನ್ನ ಇಂಟ್ರೊಡ್ಯೂಸ್ ಮಾಡ್ತಾನೆ. ಅದಕ್ಕೆ ಅವನ ಹೆಸರಿಟ್ಟಿದ್ದು ರುಪಿಯಾ ಅಂತ. ಇದು ಸುಮಾರು one seventy eight grains of silver, ಅಂದ್ರೆ ಹನ್ನೊಂದು ಗ್ರಾಮ್ ತೂಕ ಇತ್ತು. ಎಲ್ಲ ಪ್ರದೇಶಗಳಿಗೂ ಒಂದೇ ವ್ಯಾಲ್ಯೂ, ಒಂದೇ ಡಿಸೈನ್. ಜನರಿಗೆ first time standardised trusted coin ಸಿಕ್ತು. ಅವತ್ತಿಂದನೇ ರೂಪಾಯಿ ಅಂದ್ರೆ ಕೇವಲ ನಾಣ್ಯ ಅಲ್ಲ, ವಿಶ್ವಾಸದ ಗುರುತಾಯಿತು. ಇನ್ನೊಂದು ಫ್ಯಾಕ್ಟ್ ಏನಂದ್ರೆ, ಶೇರ್ ಶಾ ಸೂರಿ ಕರೆನ್ಸಿ ಜೊತೆಗೆ ಪೋಸ್ಟಲ್ ಸಿಸ್ಟಮ್ ಮತ್ತೆ ರೋಡ್ ನೆಟ್ವರ್ಕ್ ಕೂಡ ನಿರ್ಮಿಸಿರ್ತಾನೆ. ಅವನೇ ಮೊದಲ ಆರ್ಥಿಕ ವಿಷನರಿ ಅಂತಲೂ ಕರಿಬೋದು. Mughal and British India. Sher Shah Suri ನಂತರ ಮುಘಲ್ ಸಾಮ್ರಾಟರು ಅಕ್ಬರ್, ಔರಂಗಜೇಬ್ ಅವರ ಕಾಲದಲ್ಲಿ ರೂಪಾಯಿ ಕಾನ್ಸೆಪ್ಟ್ ಮುಂದುವರಿತು. ಅವರು ತಮ್ಮ ಹೆಸರು, ಅವ್ರ ಕಾಲ ಚಿಹ್ನೆ ಹಾಕಿದ್ರು. ಆದರೆ ಸಾವಿರದ ಆರುನೂರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪ್ನಿ ಬಂದ ನಂತರ ರೂಪಾಯಿಯಲ್ಲಿ ಒಂದು ದೊಡ್ಡ ಬದಲಾವಣೆ ಆಯಿತು. ಬ್ರಿಟಿಷರು ರೂಪಾಯಿ ವ್ಯವಸ್ಥೆ ಅಡಾಪ್ಟ್ ಮಾಡಿದ್ರು, ಆದರೆ ಅದನ್ನು ತಮ್ಮ ಕಂಟ್ರೋಲ್ಗೆ ತಗೊಂಡ್ರು. ಅವರು ಹೊಸ ಕರೆನ್ಸಿ ಡಿವಿಷನ್ಸ್ ತೋರಿಸಿದ್ರು. ಅಂದರೆ ಒಂದು ರೂಪಾಯಿ is equal to ಹದಿನಾರು ಆಣೆ is equal to ಅರವತ್ನಾಲ್ಕು ಪೈಸೆ, ಈ ರೀತಿ. ಅಂದಿನ ಜನರಿಗೆ ಇದು ಕಷ್ಟ ಆಯಿತು, ಆದರೆ ಗ್ರ್ಯಾಜುಯಲಿ ಎಲ್ಲರೂ ಅದನ್ನು ಒಪ್ಕೊಂಡ್ರು. ಬ್ರಿಟಿಷರು ಮೆಟಲ್ ಕಂಪೋಸಿಷನ್ ಕೂಡ ಬದಲಾವಣೆ ಮಾಡಿದ್ರು. ಸಿಲ್ವರ್ ಕಡಿಮೆ ಮಾಡಿ ನಿಕ್ಕಲ್, ಕಾಪರ್ ಹೆಚ್ಚು ಮಾಡಿದ್ರು. ಹಣದ ರೂಪ ಬದಲಾಗಿತ್ತು, ಆದರೆ ಹೆಸರು ಉಳ್ಕೊಂಡಿತ್ತು, ರೂಪಾಯಿ. ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಮೊದಲ ಬಾರಿಗೆ ಕ್ವೀನ್ ವಿಕ್ಟೋರಿಯಾ ಇಮೇಜ್ ಇರುವಂಥ ರೂಪಾಯಿ ಹೊರಬಂತು. ಇದನ್ನೇ ಬ್ರಿಟಿಷ್ ಇಂಡಿಯಾ ರುಪಿ ಅಂತ ಕರೆದ್ರು. Indian rupee after independence. ಸಾವಿರದ ಒಂಬೈನೂರ ನಲವತ್ತೇಳು ಭಾರತ ಸ್ವತಂತ್ರ ಆಯಿತು. ಆ ಸಮಯದಲ್ಲಿ ರೂಪಾಯಿ ಬ್ರಿಟಿಷ್ ಕರೆನ್ಸಿ ಆಗಿತ್ತು. ಆದರೆ ದೇಶ ಸ್ವತಂತ್ರ ಆದಮೇಲೆ ನಾವು ನಮ್ಮದೇ ಡಿಸೈನ್, ನಮ್ಮದೇ ಸಿಂಬಲ್ ಬೇಕು ಅಂತ ನಿರ್ಧಾರ ಆಯಿತು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಸ್ಥಾಪನೆ ಆಯಿತು. ಆದರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಅದು ಕರೆನ್ಸಿ ಇಶ್ಯೂ ಮಾಡುವ ಮುಖ್ಯ ಸಂಸ್ಥೆ ಆಯಿತು. ಮೊದಲ Indian rupee note one ರೂಪಾಯಿ ನೋಟು. ಅದರ ಮೇಲೆ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಬರೆಯಲಾಗಿತ್ತು. ಮತ್ತು ಬ್ರಿಟಿಷ್ ಸಿಂಬಲ್ ಬದಲಾಗಿ ಅಶೋಕ ಪಿಲ್ಲರ್ ಎಂಬ್ಲಮ್ ಹಾಕಲಾಯಿತು. ಅದೇ ಇಂಡಿಪೆಂಡೆಂಟ್ ಇಂಡಿಯಾದ ಐಡೆಂಟಿಟಿ. ಅಂದು ನೋಟುಗಳ ಮೇಲಿದ್ದ ಅಶೋಕ ಸ್ತಂಭ ಕೇವಲ ಚಿಹ್ನೆ ಅಲ್ಲ, ಅದು ಹೊಸ ದೇಶದ ಗುರುತು.
ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಗಾಂಧಿ ಸೀರೀಸ್ ನೋಟ್ ಬಂದ್ವು. ಅದರ ಮೇಲೆ ಮಹಾತ್ಮ ಗಾಂಧಿ photos, improved colour shades, micro printing, watermark features ಇದನ್ನೆಲ್ಲ ಆ್ಯಡ್ ಮಾಡಲಾಯಿತು ಫೇಕ್ ಕರೆನ್ಸಿ ತಪ್ಪಿಸೋದಕ್ಕೆ. Digital India, rupee in the tech era. ಎರಡು ಸಾವಿರದ ನಂತರ ರೂಪಾಯಿ ಪೇಪರಿಂದ ಸ್ಕ್ರೀನ್ಗೆ ಹಾರ್ತು. Online banking, card, U P I ಎಲ್ಲವೂ ಇಂಡಿಯನ್ ಎಕಾನಮಿಯ ರೆವಲ್ಯೂಷನ್ ಆಗಿತ್ತು. ಎರಡು ಸಾವಿರದ ಹದಿನಾರರ ಡಿಮಾನಿಟೈಸೇಷನ್ ನಂತರ ಕ್ಯಾಶ್ಲೆಸ್ ಎಕಾನಮಿಗೆ ಬೂಸ್ಟ್ ಸಿಕ್ತು. ಇಂದು ನಾವು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡ್ತೀವಿ, ಯು ಪಿ ಐ ಟ್ರಾನ್ಸಾಕ್ಷನ್ ಮಾಡ್ತೀವಿ, ಆದರೂ ನಾವು ಹೇಳ್ತೀವಿ ರೂಪಾಯಿ ಡಿಡಕ್ಟ್ ಆಯಿತು ಅಂತ. ಅಂದರೆ ರೂಪಾಯಿ ಪೇಪರ್ ಅಲ್ಲ, ವ್ಯಾಲ್ಯೂ ಸಿಸ್ಟಮ್ ಆಗಿದೆ. ಹಣದ ರೂಪ ಬದಲಾಯಿಸಿದೆ, ಆದರೆ ಅದರ ಭಾವನೆ, ಟ್ರಸ್ಟ್ ಅಷ್ಟೇ ಉಳಿದಿದೆ. ಆರ್ ಬಿ ಐ ಈಗ ಡಿಜಿಟಲ್ ರುಪಿ ಟೆಸ್ಟ್ ಮಾಡ್ತಿದೆ. ಅಂದರೆ ಫ್ಯೂಚರ್ನಲ್ಲಿ ಗೌರ್ಮೆಂಟ್ ಇಶ್ಯೂಡ್ ರುಪಿ ಡೈರೆಕ್ಟ್ಲಿ ನಿಮ್ಮ ಫೋನ್ಗೆ ಬರುವ ಕಾಲ ದೂರದಲ್ಲಿಲ್ಲ. ಎರಡು ಸಾವಿರದ ಹತ್ತರಲ್ಲಿ ನಮ್ಮ ರೂಪಾಯಿಗೆ ಹೊಸ ಐಡೆಂಟಿಟಿ ಸಿಕ್ತು, ರೂಪಾಯಿ ಸಿಂಬಲ್. ಇದರ ಡಿಸೈನರ್ ಡಿ ಉದಯ್ ಕುಮಾರ್. ದೇವನಗರಿ ಮತ್ತು ಇಂಗ್ಲಿಷ್ ಎರಡರ ಸಂಯೋಜನೆ ಮಾಡಿ ಈ ಸಿಂಬಲ್ನ ರೆಡಿ ಮಾಡ್ತಾರೆ. ರೂಪಾಯಿ ಇದು ಕೇವಲ ಸಿಂಬಲ್ ಅಲ್ಲ, ಇದು ಭಾರತದ ಶಕ್ತಿ, ಶ್ರಮ ಮತ್ತು ಸೆಲ್ಫ್ ಕಾನ್ಫಿಡೆನ್ಸ್ನ ಚಿಹ್ನೆ. ಹೀಗಾಗಿ ರೂಪಾಯಿ ಒಂದು ಪೇಪರ್ ಪೀಸ್ ಅಲ್ಲ, ಅದು ನೂರು ವರ್ಷಗಳ ವಿಶ್ವಾಸ, ಕಷ್ಟ ಮತ್ತು ತ್ಯಾಗದ ಕತೆ. ಶೇರ್ ಶಾ ಸೂರಿಯ ಬೆಳ್ಳಿಯ ನಾಣ್ಯದಿಂದ ಆರಂಭವಾದ ಈ ಪ್ರಯಾಣ ಇಂದು ಕ್ಯೂ ಆರ್ ಸ್ಕ್ಯಾನ್ ಆಗಿ ಮುಕ್ತಾಯ ಆಗ್ತಿದೆ. ಆದರೆ ಒಂದು ಸಂಗತಿ ಮಾತ್ರ ಬದಲಾಗಿಲ್ಲ: ಹಣದ ಹಾದಿಯಲ್ಲಿ ಮನುಷ್ಯನ ಬುದ್ಧಿ, ಶ್ರಮ ಮತ್ತು ವ್ಯಾಲ್ಯೂ ಎಂದಿಗೂ ಅಮೂಲ್ಯ. ಮುಂದಿನ ಭಾಗದಲ್ಲಿ ನೋಡೋಣ ಆರ್ ಬಿ ಐ, ದೇಶದ ಹಣದ ತಾಯಿ. ನೋಟುಗಳನ್ನ ಹೇಗೆ ಮುದ್ರಿಸ್ತಾರೆ, ಫೇಕ್ ನೋಟ್ಸ್ನ ಹೇಗೆ ಪತ್ತೆ ಹಚ್ತಾರೆ, ಮುಂದಿನ ವಾರ ಅದನ್ನ ತಿಳಿಯೋಣ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಣದ ಹಾದಿ ಮುಂದುವರಿಯಲಿ.